ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka ವಿಹಾನ್ ಮಾಡುವ ನಮಸ್ಕಾರಗಳು. ಗೆಳೆಯರೇ, ಹಿಂದಿನ ವಿಡಿಯೋಸ್ನಲ್ಲಿ ಆಕ್ಟಿಂಗ್ ಆಡಿಷನ್ಸ್ಗೆ ಹೇಗೆ ಫೋಟೋಸ್ ಕಳಿಸ್ಬೇಕು, ಹೇಗೆ ಬೇರೆ ಡೀಟೇಲ್ಸ್ನ ಕಳಿಸ್ಬೇಕು, ಮತ್ತು ಆಕ್ಟಿಂಗ್ ಆಡಿಷನ್ಸ್ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ ತಿಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತಿನ ವಿಡಿಯೋನಲ್ಲಿ ಆಕ್ಟಿಂಗ್ ಆಡಿಷನ್ಸ್ಗೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಐದು ಟಿಪ್ಸನ್ನು ನೀಡ್ತೀನಿ. ಆದರೆ ಅದಕ್ಕೆ ಮುಂಚೆ ದಯವಿಟ್ಟು ಯಾರ್ಯಾರು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿಲ್ವೋ, ಅಥವಾ ಇನ್ಸ್ಟಾಗ್ರಾಮ್, ಟಿಕ್ಟಾಕ್ ಹ್ಯಾಂಡಲ್ಗಳನ್ನ ಫಾಲೋ ಮಾಡ್ತಿಲ್ವೋ, ಅಥವಾ ಈಗ ಹೇಲೋ ಆ್ಯಪ್ನಲ್ಲೂ ಇದ್ದೀವಿ, ಅಲ್ಲೂ ನಮ್ಮನ್ನು ಫಾಲೋ ಮಾಡಿ. ಮತ್ತು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಗಂಟೆ ಐಕಾನ್ನ ಒತ್ತೋದು ಮರಿಬೇಡಿ. ಇದೆಲ್ಲ ಮಾಡಿದ್ಮೇಲೆ ನಮ್ಮ ಫೀಚರ್ ಫಿಲ್ಮಲ್ಲಿ ವರ್ಕ್ ಮಾಡಬೇಕು ಅಂದ್ಕೊಳ್ಳೋರು ಅಥವಾ ನಮ್ಮ ಫಿಲ್ಮ್ ಮೇಕಿಂಗ್ ವರ್ಕ್ಶಾಪ್ಸ್ ಅಟೆಂಡ್ ಮಾಡಬೇಕು ಅಂದ್ಕೊಳ್ಳೋರು, ನೀವು ನಮ್ಮ official WhatsApp number seven eight nine two one five seven zero one ಸಿಕ್ಸ್ಗೆ WhatsApp ಮಾಡಿ, ಹೆಚ್ಚಿನ ಮಾಹಿತಿಗಳನ್ನ ನೀಡ್ತೀವಿ. ಮತ್ತು ಈಗ Orange Kannadaka ವಿಹಾನ್ ವಿಚಾರಗಳು ಅಂತ ಒಂದು ಹೊಸ ಸರಣಿ ಶುರು ಮಾಡಿದ್ದೀವಿ, ಅದನ್ನು ಫಾಲೋ ಮಾಡಿ. So without any further delay ಇವತ್ತಿನ ವಿಡಿಯೋಗೆ ಹೋಗ್ಬಿಡೋಣ. ಸೊ ಆ್ಯಕ್ಟಿಂಗ್ ಆಡಿಷನ್ಸ್ಗೆ ಹೇಗೆ ಪ್ರಿಪೇರ್ ಆಗೋದು? ಮತ್ತೊಂದು ವಿಷಯ, ದಯವಿಟ್ಟು ಎಲ್ಲರೂ ಕಮೆಂಟ್ಸ್ನಲ್ಲಿ ನಿಮಗೆ ಏನು ಇಷ್ಟ ಆಯಿತು, ಈ ವಿಡಿಯೋಗಳಲ್ಲಿ ಏನು ಇಷ್ಟ ಆಗಿಲ್ಲ ಇದನ್ನು ತಿಳಿಸಿ ಗೆಳೆಯರೆ. ನೀವು ಎಷ್ಟಕ್ಕೆಷ್ಟು ನಮಗೆ ನಿಮ್ಮ ಒಪಿನಿಯನ್ನ ತಿಳಿಸ್ತಿರೋ ಅಷ್ಟಕ್ಕಷ್ಟು ನಮಗೆ ಈ ವಿಡಿಯೋಗಳು ನಿಮ್ಗೆ ಉಪಯೋಗ ಆಗ್ತಿದೆಯಾ ಇಲ್ವಾ ಅಂತ ತಿಳ್ಕೊಂಡು ಅದಕ್ಕೆ ತಕ್ಕನಂತೆ ಕಂಟೆಂಟ್ನ ಕ್ರಿಯೇಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ನೀವು ಆ್ಯಕ್ಟಿಂಗ್ ಆಡಿಷನ್ಸ್ಗೆ ಹೋಗಬೇಕು ಅಂದಾಗ ಹೇಗೆ ಪ್ರಿಪೇರ್ ಆಗ್ತೀರಾ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನನ್ನ ಒಂದು ಅನುಭವದಲ್ಲಿ ನಾನು ಕಂಡುಕೊಂಡಿರುವಂತಹ ಕೆಲವೊಂದು ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಒಂದು ಐದು ಟಿಪ್ಸನ್ನ ಈ ವಿಡಿಯೋನಲ್ಲಿ ಕೊಡ್ತೀನಿ. ಸೊ ಮೊದಲನೇ ಟಿಪ್ಪು, ಜನರಲ್ ಆಗಿ ಆ್ಯಕ್ಟಿಂಗಿಗೆ ಪ್ರಿಪೇರ್ ಆಗೋದು. ಆ್ಯಕ್ಚುಲಿ ಏನು ಅಂದರೆ, ಒಂದು ಆಡಿಷನ್ ಇದ್ದಾಗ ಆ್ಯಕ್ಟಿಂಗಿಗೆ ಪ್ರಿಪೇರ್ ಆದರೆ ಸಾಕಾಗಲ್ಲ. ಈಗ ಹೇಗೆ ಒಂದು ಸ್ವಿಮ್ಮಿಂಗ್ ಕಾಂಪಿಟೇಷನ್ ಇದ್ದಾಗ ನಾವು ಅವತ್ತಿನ ದಿನ ಸ್ವಿಮ್ಮಿಂಗ್ ಪೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಸ್ವಿಮ್ಮಿಂಗ್ ಕಲ್ತ್ಕೊಂಡು ಸ್ವಿಮ್ಮಿಂಗ್ ಮಾಡೋದಕ್ಕೆ ಆಗಲ್ವೋ, ಆ ರೀತಿ ಒಂದು actingaudition ಇದೆ ಅಂತ ಗೊತ್ತಾದ ಮೇಲೆ ಆ್ಯಕ್ಟಿಂಗ್ ಪ್ರಿಪೇರ್ ಆಗಿ ಇಮಿಡಿಯೇಟಾಗಿ ಆಡಿಷನ್ ಅಟೆಂಡ್ ಮಾಡೋದು ಅನ್ನೋದು ಬಹಳ ಕಷ್ಟವಾದ ವಿಷಯ. ಕೆಲವೊಬ್ಬರು ಎಲ್ಲೋ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಸ್ಕಿಲ್ಸ್ ಇರೋರಿಗೆ ಅದು ವರ್ಕ್ ಆಗುತ್ತೆ. ಬಟ್ ಬಹಳಷ್ಟು ನಟರು ಮೊದಲಿಂದಾನೇ ಸತತವಾಗಿ ಪ್ರತಿದಿನ ಸ್ವಲ್ಪ ಸಮಯ ಆ್ಯಕ್ಟಿಂಗ್ ಪ್ರಿಪೇರ್ ಆಗ್ತಾ ಇದ್ದರೆ ಒಂದು actingaudition ಬಂದಾಗ ನೀವು ಈಸಿಯಾಗಿ ಅದನ್ನು ಕ್ರ್ಯಾಕ್ ಮಾಡ್ಬೋದು. ಸೊ ಪ್ರತಿದಿನ ಹೇಗೆ ಆ್ಯಕ್ಟಿಂಗ್ ಪ್ರಿಪೇರ್ ಆಗೋದು ಮತ್ತು ಏನೇನು ಟೆಕ್ನಿಕ್ಸ್ ಬಳಸ್ಕೋಬೋದು ಇದರ ಬಗ್ಗೆ ನಾನು ಇನ್ನೊಂದು ಸಪ್ರೇಟ್ ವಿಡಿಯೋ ಡೀಟೇಲ್ಡಾಗಿ ಮಾಡ್ತೀನಿ. ಬಟ್ ಮೊದಲನೇ ಟಿಪ್ಪು, ಆ್ಯಕ್ಟಿಂಗ್ ಆಡಿಷನ್ಸ್ಗಾಗಿ ಆ್ಯಕ್ಟಿಂಗ್ ಪ್ರಿಪೇರ್ ಆಗಬೇಡಿ. ಡೈಲಿ ಆ್ಯಕ್ಟಿಂಗ್ ಪ್ರಿಪ್ರೇಷನ್ ನಿಮ್ಮದು ನಡೀತಾ ಇರಲಿ. ಹೇಗೆ ಒಬ್ಬ ಸ್ವಿಮ್ಮರ್ ಪ್ರತಿದಿನ ಸ್ವಿಮ್ಮಿಂಗ್ ಕಲಿತಾನೋ ಆ ರೀತಿ ಒಬ್ಬ ನಟ ಪ್ರತಿದಿನ ತನ್ನ ಆ್ಯಕ್ಟಿಂಗ್ ಸ್ಕಿಲ್ಸನ್ನು, ತನ್ನ ನಟನೆಯ ಕೌಶಲ್ಯವನ್ನು ಬೆಳೆಸ್ಕೊಳ್ತಾ ಇರಬೇಕು, ಅದರ ಮೇಲೆ ಕೆಲಸ ಮಾಡ್ತಾ ಇರಬೇಕು. ಆವಾಗ ಯಾವುದೋ ಒಂದು ಆಡಿಷನ್ ಇದ್ದಾಗ ನೀವು ಅದಕ್ಕೆ ಹೋದರೆ ಈಸಿ ಆಗುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗಿರುತ್ತೆ. ಎರಡನೇ ಟಿಪ್, ಯಾವುದೇ ಒಂದು ಆ್ಯಕ್ಟಿಂಗ್ ಆಡಿಷನ್ಸ್ಗೆ ನೀವು ಹೋಗಬೇಕಾದ್ರೆ ಒಂದು ಪಾತ್ರ ಏನಿದೆ ಅದರ ಬಗ್ಗೆ ಆದಷ್ಟು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇದನ್ನು ರಿಸರ್ಚ್ ಅಂತೀವಿ. ಸೊ ಎಷ್ಟಕ್ಕೆಷ್ಟು ರಿಸರ್ಚ್ ಮಾಡ್ಕೊಂಡು ಹೋಗ್ತೀರೋ ಅಷ್ಟಕ್ಕಷ್ಟು ನಿಮಗೆ ಉತ್ತಮವಾದ ಆಡಿಷನ್ ನೀಡೋದಕ್ಕೆ ಸಹಾಯ ಆಗುತ್ತೆ. ಏನಿದು ರಿಸರ್ಚ್ ಅಂದರೆ, ನೀವು ಇವ ಲೈಕ್ ನಮ್ಮ ಇಂಡಸ್ಟ್ರಿನಲ್ಲಿ ಸ್ವಲ್ಪ ಡೀಟೇಲ್ಸ್ನ ಕಲೆಕ್ಟ್ ಮಾಡೋದು ಕಷ್ಟ ಆಗ್ಬೋದು. ಎಷ್ಟೊಂದು ಡೈರೆಕ್ಟರ್ಗಳು ಏನು ಪಾತ್ರಕ್ಕಾಗಿ ಆಡಿಷನ್ ಮಾಡ್ತಿದ್ದೀವಿ ಬಿಟ್ಕೊಡಲ್ಲ, ಈ ಥರ ಸಮಸ್ಯೆಗಳಿರುತ್ತೆ, ನನಗೆ ಅರ್ಥ ಆಗುತ್ತೆ. ಬಟ್ ಆದರೂ ಎಷ್ಟಾಗುತ್ತೋ ಅಷ್ಟು ಈಗ ಯಾವ ರೀತಿ ಪಾತ್ರಗಳಿಗೆ ಹುಡುಗರನ್ನ ಹುಡುಕ್ತಾ ಇದ್ದಾರೆ, ಯಾವ ಈಗ ಒಂದು ಹಳ್ಳಿ ಕ್ಯಾರೆಕ್ಟರ್ಗೆ ಹು ಆ್ಯಕ್ಟರ್ಸ್ನ ಹುಡುಕ್ತಿರ್ಬೇಕಾದ್ರೆ ನೀವು ಒಂದು ಸಿಟಿ ಲುಕ್ ಇಟ್ಕೊಂಡು ಹೋದರೆ ಫಸ್ಟ್ ಇಂಪ್ರೆಷನಲ್ಲೇ ಅವ್ರು ನಿಮ್ಮನ್ನು ರಿಜೆಕ್ಟ್ ಮಾಡೋ ಚಾನ್ಸಸ್ ಇದೆ. ಬಟ್ ನೀವು ನೋಡೋದಕ್ಕೆ ಸ್ವಲ್ಪ ಹಳ್ಳಿ ಗವಾರನ್ ಥರ ಇದ್ದರೆ ತುಂಬ ಈಸಿಯಾಗಿ ನಿಮ್ಮನ್ನು ಅವರು ಸೆಲೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನೀವು ಹೋಗ್ತಿರೋ ರೋಲ್ ಎಂಥದ್ದು, ಯಾವ ಥರ ಫಿಲಿಮ್, ಈಗ ನೀವು ನೋಡಿರ್ಬೋದು KGF ಹವಾ ನಡೀತಿರ್ಬೇಕಾದ್ರೆ ಆಡಿಷನ್ ಅಂದರೆ ಎಲ್ಲರೂ ಉದ್ದಕ್ಕೆ ಗಡ್ಡ ಬಿಟ್ಕೊಂಡು ಹೋಗ್ತಾ ಇದ್ರು. ಯಾಕಂದರೆ ನಮ್ಗೆ ಐಡಿಯಾ ಇದೆ ಆ KGF ಫಿಲಿಮ್ನಲ್ಲಿ ಆ್ಯಕ್ಟರ್ಸ್ ಯಾವ ರೀತಿ ಅವ್ರು ನೋಡ್ತಾ ಇರ್ತಾರೆ ಅನ್ನೋದು ನಮಗೊಂದು ಐಡಿಯಾ ಇರುತ್ತೆ. ಆ ರೀತಿ ಆ actingaudition ಬಗ್ಗೆ ಗೊತ್ತಾದಾಗ ಆ ಫಿಲಿಮ್ ಸರ್ಕಲಲ್ಲಿ ಯಾರಾದರೂ ನಿಮಗೆ ಫ್ರೆಂಡ್ಸ್ ಇದ್ದರೆ, ಪರಿಚಯ ಇದ್ದರೆ, ಅಥವಾ ಅದನ್ನು ನಿಮ್ಗೆ ಆಡಿಷನ್ ಬಗ್ಗೆ ಯಾರು ತಿಳಿಸ್ತಾರೋ ಅವ್ರನ್ನ ಕೇಳಿ ತಿಳ್ಕೊಳ್ಳೋದು, ಏನೋ ಒಂದು ಈ ರೀತಿ ನೀವು ರಿಸರ್ಚ್ ಮಾಡಿಕೊಂಡು ಆ ಪಾತ್ರದ ಬಗ್ಗೆ ಹೆಚ್ಚು ಹೆಚ್ಚು ಡೀಟೇಲ್ಸ್ನ ನೀವು ಪಡ್ಕೊಂಡು ಆಮೇಲೆ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ರೆ ಬಹಳ ಉತ್ತಮ. ಮೂರನೇ ಟಿಪ್, ನೀವು ಯಾವ ರೀತಿ ಪಾತ್ರಕ್ಕೆ ಆಡಿಷನ್ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡ ಮೇಲೆ ಆ ಪಾತ್ರಕ್ಕೆ ಅನುಗುಣವಾಗಿ ಗ್ರೂಮಿಂಗ್ ಮಾಡ್ಕೊಳ್ಳೋದು, ಆ ಪಾತ್ರಕ್ಕೆ ಅನುಗುಣವಾಗಿ ತಯಾರಿ ಮಾಡ್ಕೊಳ್ಳೋದು. ಅಂದರೆ ನೀವು ಒಂದು ಹಳ್ಳಿ ಕ್ಯಾರೆಕ್ಟರ್ಗೆ ಪ್ರಿಪೇ ಆಡಿಷನ್ ಕೊಡೋದಕ್ಕೆ ಹೋಗ್ತಿದ್ದೀರಾ ಅಂದರೆ ಒಂದು ಹಳ್ಳಿ ಭಾಷೆನ ಅಭ್ಯಾಸ ಮಾಡ್ಕೊಳ್ಳೋದು. ಯಾವ ರೀತಿ ರೋಲ್, ಈಗ ಒಂದು ವಿಲ್ಲನ್ ರೋಲ್ಗೆ ಹೋಗ್ತಿದ್ದೀರಾ ಅಂದರೆ ಆ ಗಡಸು ವಾಯ್ಸಲ್ಲಿ, ಆ ಬ್ಯಾರಿಟೋನಲ್ಲಿ ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳೋದು, ಅಥವಾ ಆ ಪಾತ್ರಕ್ಕೆ ಅನುಗುಣವಾಗಿ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಆಗಿರ್ಬೋದು, ಒಂದು ಮೀಸೆ ಗಡ್ಡ ಬೆಳೆಸೋದಾಗಿರ್ಬೋದು, ಈ ರೀತಿ ನಿಮಗೆ ಎಷ್ಟು ಸಮಯ ಇದೆ, ಎಷ್ಟು ಟೈಮ್ ಇದೆ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಅನ್ನೋದ್ರ ಮೇಲೆ ಆ ಪಾತ್ರಕ್ಕೆ ಅನುಗುಣವಾಗಿ ನೀವು ಪ್ರಿಪೇರ್ ಆದರೆ ಆಡಿಷನ್ಗೆ ನೀವು ಹೋಗ್ತಾ ಇದ್ದಂಗೆ ನಿಮ್ಮನ್ನು ಅವರು ನೋಡ್ತಾ ಇದ್ದಂಗೆ ಇಂಪ್ರೆಸ್ ಆಗೋ ಸಾಧ್ಯತೆಗಳು ಬಹಳಷ್ಟಿರುತ್ತೆ. ನೀವು ಯಾವುದೇ ಒಂದು ಆಡಿಷನ್ಗೆ ಹೋದ್ರೂ ಒಂದು ಬೇಸಿಕ್ ವಿಷಯ ಏನು ಅಂದರೆ, ನಿರ್ದೇಶಕರು ಯಾವ ಪಾತ್ರಕ್ಕಾಗಿ ನಟರನ್ನ ಹುಡುಕ್ತಾ ಇದ್ದಾರೋ ಆ ಪಾತ್ರದಂತೆ ನೀವು ಅವರಿಗೆ ಕಂಡ್ರೆ ಅವರು ನಿಮಗೆ ಫಿಲಿಮ್ನಲ್ಲಿ ಒಂದು ಅವಕಾಶ ಕೊಡೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ಆದಷ್ಟು ಪಾತ್ರಕ್ಕೆ ಅನುಗುಣವಾಗಿ ನಿಮ್ಮ ಪ್ರಿಪ್ರೇಷನ್ಸ್ ಇರಲಿ. ಇದೇ ನನ್ನ ಮೂರನೇ ಟಿಪ್. ಇನ್ನು ನಾಲ್ಕನೇ ಟಿಪ್, ಕೆಲವು ಸೀನ್ಸ್ ಪ್ರಿಪೇರ್ ಆಗೋದು. ಈಗ ಏನಾಗುತ್ತೆ ಅಂದರೆ, ಎಷ್ಟೊಂದು ಆಡಿಷನ್ಗಳಲ್ಲಿ ನಾವು ನೋಡ್ತಿರ್ತೀವಿ, ಎಷ್ಟೊಂದು ನಮ್ಮ ಹತ್ರನೂ ಆಡಿಷನ್ಸ್ಗೆ ಎಷ್ಟೊಂದು ನಟರು ಬರ್ತಾರೆ, ಅಥವಾ ನಾವು ಯಾವುದೋ ಆಡಿಷನ್ಗೆ ಹೋದಾಗಲೂ ತುಂಬ ಜನರನ್ನ ನೋಡಿದ್ದೀನಿ. ನಾವೆಲ್ಲರೂ ಮಾಡೋ ಒಂದು ತಪ್ಪು ಅಂದರೆ ಕೆಲವೊಂದು ಕಾಮನ್ ಡೈಲಾಗ್ಸ್ ಇರುತ್ತೆ. ಈಗ ವೀರ ಮದಕರಿನಲ್ಲಿ ಆರುಮುಗಂ ಡೈಲಾಗ್ ಆಗಿರ್ಬೋದು, ಅಥವಾ Yash ಅವ್ರದ್ದು ಕೆಲವೊಂದು ಡೈಲಾಗ್ಸ್ ಆಗಿರ್ಬೋದು, ಅಥವಾ ಸುದೀಪ್ ಅವ್ರದ್ದು ಕೆಂಪೇಗೌಡ ಡೈಲಾಗ್ ಆಗಿರ್ಬೋದು. ಈ ರೀತಿ ಫುಲ್ ಜೋಶಲ್ಲಿ ಪಂಚ್ ಡೈಲಾಗ್ ಥರ ತುಂಬ ಕಿರ್ಚಿ ಮಾತಾಡ್ಬಿಟ್ರೆ, ಅಥವಾ ಅಣ್ಣ ಅವ್ರ ಡೈಲಾಗ್ ಆಗಿರ್ಬೋದು, ಈ ರೀತಿ ಡೈಲಾಗ್ಸನ್ನ ಹೇಳ್ಬಿಟ್ರೆ ಇಂಪ್ರೆಸ್ ಆಗ್ಬಿಡ್ತಾರೆ ಅಂತ ಅನ್ಕೊಂಡಿರ್ತೀವಿ. ಬಟ್ ಅವರು ಬೇರೆ ಥರಾನೇ ಒಂದು ನಟರನ್ನ ಹುಡುಕ್ತಾ ಇರ್ತಾರೆ, ಬೇರೆನೇ ಒಂದು ಆ್ಯಂಗಲಲ್ಲಿ ಅವರ ಆಲೋಚನೆಗಳಿದ್ದಾಗ ಇದು ಉಪಯೋಗಕ್ಕೆ ಬರಲ್ಲ. ಆದ್ದರಿಂದ ಎಲ್ಲ ವೆರೈಟೀಸಲ್ಲೂ ಸ್ವಲ್ಪ ನೀವು ಡೈಲಾಗ್ಸನ್ನು ಪ್ರಿಪೇರ್ ಆಗೋದು ತುಂಬ ಒಳ್ಳೆಯದು. ಅಂದರೆ ಕೆಲವೊಮ್ಮೆ ನೀವು ತುಂಬ ಕಿರುಚಬೇಕಾಗಿರಲ್ಲ, ತುಂಬ ಸದ್ದು ಮಾಡಬೇಕಾಗಿರಲ್ಲ, ಅಥವಾ ತುಂಬ ಎಮೋಷ್ನಲ್ ಆಗಬೇಕಾಗಿರಲ್ಲ. ನ್ಯಾಚುರಲ್ ಆಗಿ ಒಂದು ಲವರ್ ಬಾಯ್ ಥರ ಒಂದು ಡೈಲಾಗು, ಅಥವಾ ಒಂದು ಎಮೋಷ್ನಲ್ ಆಗಿ ಒಂದು ಡೈಲಾಗು, ಮತ್ತು ಒಂದು ಫೀಲಲ್ಲಿ ಫೀಲಲ್ಲಿ ಅಮ್ಮನ ಹತ್ರ ಮಾತಾಡೋವಂಥ ಒಂದು ಡೈಲಾಗು, ಈ ರೀತಿ ಬೇರೆ ಬೇರೆ ಆಪ್ಷನ್ಸ್ ನಿಮ್ಮ ಹತ್ರ ಇಟ್ಕೊಂಡು ಹೋದಾಗ ಅಲ್ಲಿ ನೀವು ಹೋಗಿ ಆಡಿಷನ್ಸ್ಗೆ ಹೋದ್ಮೇಲೆ ಅಲ್ಲೂ ಅವ್ರನ್ನ ಕೇಳಿ ಯಾವ ಥರ ಫೀಲ್ ನೋಡ್ತಿದ್ದಾರೆ ಅಂತ ತಿಳ್ಕೊಂಡು ಅದಕ್ಕೆ ಅನುಗುಣವಾಗಿ ನೀವು ಪರ್ಫಾರ್ಮ್ ಮಾಡಿದಾಗ ನಿಮಗೆ ಅವಕಾಶಗಳು ಸಿಗೋ ಸಾಧ್ಯತೆ ಬಹಳ ಇರುತ್ತೆ. ಸೊ ನೀವು ಬರೀ ಒಂದು ಫೀಲಲ್ಲಿ ಒಬ್ಬ ವಿಲ್ಲನ್ ಥರ ಜೋರಾಗಿ ಕಿರ್ಚಿ ಮಾತಾಡೋದು ಅಥವಾ ಫುಲ್ಲು ಪವರ್ಫುಲ್ ಪಂಚ್ ಡೈಲಾಗ್ ಹೊಡೆಯೋದು ಇಷ್ಟು ಮಾತ್ರ ಪ್ರಿಪೇರ್ ಆಗಿ ಹೋದರೆ ನಿಮಗೆ ಅವಕಾಶಗಳು ಸಿಗುತ್ತೆ ಅನ್ನೋದು ಬಹಳ ಸುಳ್ಳು. ಯಾಕಂದರೆ ನಾವು ನೋಡ್ತಿರ್ತೀವಿ ಎಷ್ಟೊಂದು ಫಿಲಿಮ್ ಆಡಿಷನ್ಸ್ಗೆ ಬಂದಾಗ ಆ್ಯಕ್ಟರ್ಸ್ ಎಲ್ಲ ಒಂದೇ ಸಮನೆ ಬರೀ ಪಂಚ್ ಡೈಲಾಗ್ಗಳನ್ನ ಹೊಡಿತಾ ಇರ್ತಾರೆ. ಪಂಚ್ ಡೈಲಾಗ್ ಹೊಡೆಯೋ ನಟರಿಗಾಗಿ ಯಾರೋ ಆಡಿಷನ್ಸ್ ಮಾಡ್ತಿರಲ್ಲ. ಮೋಸ್ಟ್ ಆಫ್ the times ಒಂದು ಫ್ರೆಂಡ್ ಕ್ಯಾರೆಕ್ಟರ್ಗೋ ಇಲ್ಲ ಒಂದು regular character, the boy next door, ಪಕ್ಕದ ಮನೆ ಹುಡುಗ ಅಂತೀವಿ, ಆ ರೀತಿ ಒಂದು ಕ್ಯಾರೆಕ್ಟರ್ಗಾಗಿ ಎಷ್ಟೊಂದು ಸತಿ ಹುಡುಕ್ತಾ ಇರ್ತಾರೆ. ಅವಾಗ ನೀವು ಒಂದೇ ಸತಿ ತುಂಬ ಲೈಕ್ ಥಿಯೇಟರ್ ಆರ್ಟಿಸ್ಟ್ ಥರ ತುಂಬ ಕಿರುಚಿ, ತುಂಬ ಜೋರಾಗಿ ಮಾತಾಡಿ ಅಥವಾ ತುಂಬ ಪವರ್ಫುಲ್ ಆಗಿ ಪಂಚ್ ಡೈಲಾಗ್ ಪರ್ಫಾರ್ಮೆನ್ಸ್ ಎಲ್ಲ ಕೊಡೋ ಅಗತ್ಯನೇ ಇರಲ್ಲ. ತುಂಬ ಕ್ಯಾಶುಯಲ್ ಆಗಿ ಫೀಲ್ ಗುಡ್ಡು, ಎಮೋಷ್ನಲ್ಲು ಈ ರೀತಿ ಮಾತಾಡಿದ್ರೇ ನಿಮಗೆ ಅವಕಾಶಗಳು ಸಿಗೋ ಸಾಧ್ಯತೆಗಳಿರುತ್ತೆ. ಸೊ ಒಂದು ಆಡಿಷನ್ಗೆ ಹೋದಾಗ ಹೇಗೆ ಪರ್ಫಾರ್ಮ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋನಲ್ಲಿ ಹೇಳ್ತೀನಿ. ಬಟ್ ಪ್ರಿಪೇರ್ ಆಗೋವಾಗಲೂ ಬೇರೆ ಬೇರೆ ವೇರಿಯೇಷನ್ಸ್ನ ಇಟ್ಕೊಳ್ಳಿ. This is my fourth tip. ಇನ್ನು ಐದನೇ ಟಿಪ್, ಸ್ವಲ್ಪ ಚೆನ್ನಾಗಿ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಆ್ಯಕ್ಚುಲಿ ಯಾವುದೇ ಒಂದು ಆಡಿಷನ್ಗೆ ಹೋದಾಗ ಅಲ್ಲಿ ಒಂದು ಸ್ಕ್ರಿಪ್ಟ್ ಅಂತ ಕೊಡ್ತಾರೆ. ಫಸ್ಟು ನೀವೇನು ಪ್ರಿಪೇರ್ ಆಗಿದ್ದೀರಾ ಮಾಡೋದಕ್ಕೆ ಹೇಳ್ತಾರೆ, ಇಲ್ಲ ಕೆಲವೊಂದು ಕಡೆ ಅದು ಕೇಳೋದೇ ಇಲ್ಲ, ಅವರೇ ಒಂದು ಸ್ಕ್ರಿಪ್ಟನ್ನು ಕೊಡ್ತಾರೆ, ಅಲ್ಲಿ ಕೆಲವೊಂದು ಲೈನ್ಸನ್ನು ಕೊಟ್ಟಿರ್ತಾರೆ, ಅದನ್ನು ನೀವು ಬಹ್ಯಾಟ್ ಮಾಡಿಕೊಂಡು ನೀವು ಪರ್ಫಾರ್ಮ್ ಮಾಡಬೇಕಾಗಿರುತ್ತೆ. ಸೊ ಇದು ಹೇಗೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಆದರೆ ಇದಕ್ಕೆ ಹೇಗೆ ಪ್ರಿಪೇರ್ ಆಗೋದು ಅಂದರೆ, ನೀವು ಇದನ್ನು ಆಡಿಷನ್ಗೆ ಹೋದಾಗಲೇ ಫಸ್ಟ್ ಟೈಮ್ ಮಾಡೋ ಥರ ಇರಬಾರ್ದು. ಇದನ್ನು ನೀವು ಮನೆಯಲ್ಲಿ ಯಾವುದೋ ಒಂದು ನಾವೆಲ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ನಾಟಕದ ಪುಸ್ತಕ ಆಗಿರ್ಬೋದು, ಅಥವಾ ಯಾವುದೋ ಒಂದು ಫಿಲಿಮ್ ಡೈಲಾಗ್ನ ನೀವು ಕೇಳಿಸ್ಕೊಂಡು ಪೇಪರಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡೋದಾಗಿರ್ಬೋದು. ಈ ರೀತಿ ಒಂದು ಪ್ರಿಪ್ರೇಷನ್ನ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕು. ಅಂದರೆ ಒಂದು ಶೀಟ್ ಪೇಪರ್, ಡೈಲಾಗ್ಸ್ ಇರೋ ಪೇಪರ್ನ ನಿಮಗೆ ಕೊಟ್ಟರೆ ಅದನ್ನು ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಓದ್ಬಿಟ್ಟು ನೀವು ಪರ್ಫಾರ್ಮ್ ಮಾಡೋ ಕೇಪಬಿಲಿಟಿ ಇದನ್ನು ಬೆಳೆಸ್ಕೊಳ್ಳೋಕೆ ಶುರು ಮಾಡಬೇಕು. ಇದಕ್ಕೆ ನೀವು ಏನನ್ನ ಬೇಕಾದರೂ ಮಾಡ್ಬೋದು. ಆ್ಯಕ್ಚುಲಿ ಯಾವುದೋ ಒಂದು ಡೈಲಾಗ್ ಸಿಗುತ್ತೆ, ಫಿಲಿಮ್ ಡೈಲಾಗ್ ಆಗಿರ್ಬೋದು, ಇಲ್ಲ ನಾಟಕದ್ದಾಗಿರ್ಬೋದು, ಯಾವುದೇ ನಿಮಗೆ ಸಿಕ್ಕಿದ್ರು ಡೈಲಿ ನಾ ಹೇಳದ್ನಲ್ಲ, ಆ್ಯಕ್ಟಿಂಗ್ಗೆ ದಿನನಿತ್ಯ ಸ್ವಲ್ಪ ಸಮಯನ ಎತ್ತಿಡಿ. ಆ ಟೈಮಲ್ಲಿ ಈ ರೀತಿ ಒಂದು ಡೈಲಾಗ್ನ ತಗೊಳ್ಳಿ, ಅದನ್ನು ಒಂದು ಐದು ನಿಮಿಷ ಹತ್ತು ನಿಮಿಷ ಶುರು ಶುರುವಿನಲ್ಲಿ ಹೆಚ್ಚು ಸಮಯ ಬೇಕಾಗ್ಬೋದು. ಆದರೆ ಇದನ್ನು ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದ್ದರೆ ಮುಂದಕ್ಕೆ ಒಂದಿನ ನೀವು ಒಂದು ಎರಡು ನಿಮಿಷ ತಗೊಂಡು ಆ ಡೈಲಾಗ್ನ ಒಂದ್ಸತಿ ಓದ್ಬಿಟ್ರೆ ನೆಕ್ಸ್ಟು ನೀವು ಪರ್ಫಾರ್ಮ್ ಮಾಡೋದಕ್ಕಾಗತ್ತೆ. ನೀವು ಯಾವುದೇ ಒಂದು ದೊಡ್ಡ ನಟ ತಗೊಳ್ಳಿ, ಸೆಟ್ಗೆ ಸಿನಿಮಾ ಸೆಟ್ಗಳೆಲ್ಲ ಹೋದಾಗ ನೀವು ನೋಡ್ಬೋದು, ಈ ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಡೈಲಾಗು ಒಂದು ಪೇಜ್ ಎರಡು ಪೇಜ್ ಡೈಲಾಗ್ ಕೊಟ್ಟರು ಒಂದು ಎರಡು ಸತಿ ಹಿಂಗೆ ನೋಡ್ತಾರೆ, ಟೇಕ್ ಓಕೆ ಹೋಗೋಣ ಅಂತಾರೆ. ಸೊ ಏನಕ್ಕೆ ಅಂದರೆ ಅಭ್ಯಾಸ, ಎಷ್ಟಕ್ಕೆಷ್ಟು ನಾವು ಅಭ್ಯಾಸ ಮಾಡ್ಕೊಂಡಿರ್ತೀವಿ ಅಷ್ಟಕ್ಕಷ್ಟು ನಮಗೆ ಸುಲಭ ಆಗುತ್ತೆ. ಸೊ ಡೈಲಾಗ್ಸನ್ನ ಪ್ರಿಪೇರ್ ಆಗೋದು, ಡೈಲಾಗ್ಸನ್ನ ಮಾತಾಡೋದು ಪ್ರತಿ ದಿನ ಸ್ವಲ್ಪ ಹೊತ್ತು ಸಮಯ ಸ್ಪೆಂಡ್ ಮಾಡಿ ಪ್ರಿಪೇರ್ ಆಗೋದು ಉತ್ತಮ. ಇನ್ನೊಂದು ಎರಡು ಅಡಿಷ್ನಲ್ ಬೋನಸ್ ಟಿಪ್ಸ್ ಹೇಳ್ಬಿಡ್ತೀನಿ. ಒಂದು, ಯಾವುದೇ ಆಡಿಷನ್ಗೆ ಹೋದರೂ ತುಂಬ ಜನ ಇರ್ತಾರೆ, ಎಷ್ಟೊಂದು ಸತಿ ತುಂಬ ಜನ ಇರ್ತಾರೆ. ಸೊ ತುಂಬ ಜನ ಇದ್ದಾಗ ನೀವು ಟಿಕ್ ಟಿಕ್ಟಾಕ್ನಲ್ಲಿ ಅಥವಾ ಬೇರೆ ಕಡೆ ಮಾಡಬೇಕಾದ್ರೆ ಒಬ್ಬೊಬ್ಬರೇ ಇರ್ತೀರಾ, ಬೆಡ್ರೂಮಲ್ಲಿ ಮಾಡ್ತಿರ್ತೀರಾ ಅಥವಾ ಬಾತ್ರೂಮಲ್ಲಿ ಕೂತ್ಕೊಂಡು ವಿಡಿಯೋಸ್ ಶೂಟ್ ಮಾಡ್ತಿರ್ತೀರಾ, ಈಸಿಯಾಗಿ ಮಾಡೋದಕ್ಕಾಗತ್ತೆ. ಆದರೆ ಒಂದು ಆಡಿಷನ್ಗೆ ಅಂತ ಹೋದಾಗ ಅಲ್ಲಿ ಎಷ್ಟೋ ಜನಗಳ ಜನರ ಮುಂದೆ ಮಾಡಬೇಕಾದಾಗ ತುಂಬ ನಟರಿಗೆ ಬೆವರು ಇಳ್ದೋಗುತ್ತೆ ಅಥವಾ ಟೆನ್ಷನ್ ಆಗೋಗುತ್ತೆ, ನರ್ವಸ್ ಆಗೋಗುತ್ತೆ. ಸೊ ಇದಕ್ಕೆ ಏನು ಪರಿಹಾರ ಅಂದರೆ, ಮೊದಲು ಒಬ್ಬರೇ ನೀವು ರೂಮಲ್ಲಿ ಕೂತ್ಕೊಂಡು ಡೈಲಾಗ್ಸ್ನ ಓದಿ ಪ್ರಾಕ್ಟೀಸ್ ಮಾಡಿ ಕನ್ನಡಿ ಮುಂದೆ ಪರ್ಫಾರ್ಮ್ ಮಾಡಿ, ಪರ್ಫಾರ್ಮ್ ಮಾಡಿ ಮುಗಿದ ಮೇಲೆ ನೆಕ್ಸ್ಟು ನಿಮ್ಮ ಮನೆಯವರು ಒಂದಿಬ್ಬರನ್ನ ಕೂಡಿಸಿ ಅವ್ರ ಎದುರುಗಡೆ ಪರ್ಫಾರ್ಮ್ ಮಾಡಿ, ನೆಕ್ಸ್ಟು ನಿಮ್ಮ ಗೆಳೆಯರು ಒಂದು ಐದಾರು ಜನರನ್ನ ಕೂಡಿಸಿ ಅವ್ರ ಎದುರುಗಡೆ ಪರ್ಫಾರ್ಮ್ ಮಾಡಿ, ನೆಕ್ಸ್ಟು ಸುಮ್ಮನೆ ಪಾರ್ಕಲ್ಲಿ ಹೋಗ್ಬಿಟ್ಟು ಪರ್ಫಾರ್ಮ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಆಡಿಷನ್ಗೆ ಹೋಗಿದ್ದ ದಿನ ಹತ್ತು ಜನ ಸಡನ್ನಾಗಿ ನಿಮ್ಮ ಮನೆ ಮುಂದೆ ಬಂದರೆ ಅಲ್ಲಿ ಹೆದರ್ಕೊಳ್ಳೋದಕ್ಕಿಂತ ಎಲ್ಲೆಲ್ಲಿ ನಿಮಗೆ ಅವಕಾಶ ಸಿಗುತ್ತೋ ಯಾರಾದರೂ ನಮ್ಮನ್ನು ಹುಚ್ಚ ಅನ್ಕೊಂಡ್ರೆ ಅನ್ಕೊಳ್ಳಿ. ಇವತ್ತು ಟಿಕ್ ಟಾಕ್ನಲ್ಲಿ ಪಾರ್ಕ್ಗಳೆಲ್ಲ ಮಾಡೋದ್ರಿಂದ ಜನನೂ ತುಂಬ ಯೂಸ್ ಟು ಆಗ್ಬಿಟ್ಟಿದ್ದಾರೆ. ಸೊ ಜನ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ಹೆಚ್ಚು ಜನರ ಮುಂದೆ ನಟನೆ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆವಾಗ ಆಡಿಷನ್ಗೆ ಹೋಗಿ ಅಷ್ಟು ಜನರ ಮುಂದೆ ನಿಂತಾಗ ಭಯ ಆಗೋದು ಕಡಿಮೆ ಆಗುತ್ತೆ. ಯಾವುದೇ ಒಂದು ಆಡಿಷನ್ಗೆ ಹೋಗಬೇಕಾದ್ರೆ, ಈ ಎಕ್ಸಾಮಿಗೆ ಹೋಗಬೇಕಾದ್ರೆ ಕೊನೆ ನಿಮಿಷದಲ್ಲಿ ಪ ತುಂಬ ಓದಿ ತುಂಬ ರಟ್ ಹೊಡ್ಕೊಂಡು ಹೋಗಿ ಬರೀತೀವಲ್ಲ, ಆ ರೀತಿ ಆಡಿಷನ್ಸ್ಗೆ ಹೋಗಬೇಕಾದ್ರೆ ಫುಲ್ ನೈಟು ತುಂಬ ಎಫರ್ಟ್ ಹಾಕಿ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಬೆಳಗ್ಗೆ ಬೇಗ ಎದ್ದು ಹೋಗೋದು, ಈ ರೀತಿ ಆದಷ್ಟು ಅವಾಯ್ಡ್ ಮಾಡಿ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಫ್ರೆಶ್ ಆಗಿ ಹೋಗಿ. ಯಾಕಂದರೆ ನೀವು ಎಷ್ಟಕ್ಕೆಷ್ಟು ನಿದ್ದೆ ಕೆಟ್ಟು ಆಡಿಷನ್ಸ್ಗೆ ಹೋಗ್ತೀರೋ ಅಷ್ಟಕ್ಕಷ್ಟು ನಿಮ್ಮ ಮುಖ ಸೊರಗೋಗಿರುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿರಲ್ಲ. ಸೊ ನೀವೆಷ್ಟು ಫ್ರೆಶ್ ಆಗಿ ಹೋಗ್ತೀರಾ ಅಷ್ಟು ಈಸಿ ಆಗುತ್ತೆ, ಮತ್ತು ಎಷ್ಟು ರಿಲ್ಯಾಕ್ಸ್ಡ್ ಆಗಿ ಹೋಗ್ತೀರಾ ಅದು ಕೂಡ ನಿಮಗೆ ಈಸಿ ಆಗುತ್ತೆ. ಸೊ ಆದಷ್ಟು ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಹೋಗೋದಕ್ಕೆ ಪ್ರಯತ್ನ ಪಡಿ. ನೀವು ಏನೇ ಪ್ರಿಪ್ರೇಷನ್ಸ್ ಮಾಡೋ ಹಾಗಿದ್ರು ಒಂದು ಒಂದಿನ ಬಫರ್ ಟೈಮ್ ಇಟ್ಕೊಂಡು ಮೊದಲೇ ಪ್ರಿಪ್ರೇಷನ್ಸ್ನ ಮುಗಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡಿ. ಆವಾಗ ಉತ್ತಮವಾದ ರೀತಿಯಲ್ಲಿ ಆಡಿಷನ್ಸ್ ಕೊಡೋದಕ್ಕಾಗತ್ತೆ. ತುಂಬ ರಿಲ್ಯಾಕ್ಸ್ಡಾಗಿ ಹೋಗಿ, ತುಂಬ ಚೆನ್ನಾಗಿ ರೆಸ್ಟ್ ತೆಗೆದು ರೆಸ್ಟ್ ತಗೊಂಡು ಆರಾಮಾಗಿ ಎದ್ದು ಹೋಗಿ, ಆಡಿಷನ್ಸ್ ಚೆನ್ನಾಗಾಗತ್ತೆ. ಸೊ ಇದು ನನ್ನ ಒಂದು ಅನುಭವದಲ್ಲಿ ನಾನು ಕಂಡುಕೊಂಡಂತಹ ಕೆಲವು ಟಿಪ್ಸು. ಇದನ್ನು ಬಿಟ್ಟು ಇಲ್ಲಿ ಈ ವಿಡಿಯೋನ ಎಷ್ಟೋ ಉತ್ಸಾಹಿ ನಟರು ನಟಿಯರು ನೋಡ್ಬೋದು. ತ ನೀವು ಏನೇನೋ ಅನುಭವಗಳನ್ನ ಪಡ್ಕೊಂಡಿರ್ಬೋದು ಈ ಆಡಿಷನ್ಸ್ಗೆ ಹೋದಾಗ. ನೀವು ಕೆಲವೊಂದು ಶೈಲಿಗಳನ್ನ, ನೀವು ಕೆಲವೊಂದು ಉಪಾಯಗಳನ್ನ ಮಾಡ್ಕೊಂಡಿರ್ಬೋದು, ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ. ಸೊ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ, ಅಥವಾ ನಾ ಹೇಳಿದ ಯಾವುದಾದ್ರೂ ಪಾಯಿಂಟ್ ನಿಮಗೆ ತುಂಬ ಇಷ್ಟ ಆಗಿದ್ರೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಗೆಳೆಯರೇ, ನೀವು ಎಷ್ಟಕ್ಕೆಷ್ಟು ಕಮೆಂಟ್ಸ್ನಲ್ಲಿ ರಿಪ್ಲೈ ಮಾಡ್ತಿರೋ ಅಥವಾ ರೆಸ್ಪಾಂಡ್ ಮಾಡ್ತಿರೋ, ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರೋ, ನಮ್ಮ ಜೊತೆ ಸಂಭಾಷಣೆ ಶುರು ಮಾಡ್ತಿರೋ ಅಷ್ಟು ನಾವು ಉತ್ತಮವಾದ ವಿಡಿಯೋಗಳನ್ನು ಹೆಚ್ಚು ಸಂಖ್ಯೆಯಲ್ಲಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಒತ್ತೋದು ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಆ್ಯಕ್ಟಿಂಗ್ ಆಡಿಷನ್ಸ್ನ ಹೇಗೆ ಫೇಸ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಿಯಾ.